ಹಾಯ್ ಆಲ್, ಇದು ಸೋಮವಾರ ಮತ್ತು ಮಂಗಳವಾರದ vlog ಆಗಿರುತ್ತೆ. ಇಲ್ಲಿ ಇವಳು ಮಧ್ಯಾಹ್ನ ಬಂದವಳೆ ಸ್ಕೂಲಿಂದ ಆಟ ಆಡ್ತಾ ಕೂತ್ಕೊಂಡಿದ್ಲು. ಇವಳು ಇವತ್ತು ಎಷ್ಟೇ ಇವಳ ಹತ್ರ ಆಟ ಸಾಮಾನು ಇರಲಿ ಏನೇ ಇರಲಿ, ಇವಳು ಹೇರ್ ಡ್ರೈ ಹಿಡ್ಕೊಂಡು ಆಟ ಆಡ್ತಾ ಕೂತ್ಕೊಂಡಿದ್ಲು ಇವತ್ತು. ಹಾಗೆ ಇದನ್ನು ಅವ್ರ ಪಪ್ಪ ಮಲಗಿದ್ರು, ಅವ್ರಿಗೂ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಇಲ್ಲಿ ಸ್ವಿಚ್ ಬೋರ್ಡಿಗೆ ಹಾಕಿ ಅದರಲ್ಲಿ ಗಾಳಿ ಬರುತ್ತಲ್ಲ, ಅದನ್ನು ಅವ್ರ ಪಪ್ಪನ ಮುಖದ ಹತ್ರ ಎಲ್ಲ ಹಿಡಿದು ಹಾ ಇದು ಮಾಡ್ತಾಯಿದ್ಲು. ಹಾಗೆ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಬೇರೆ ಓಪನ್ ಮಾಡಿ ಇಟ್ಕೊಂಡಿದ್ಲು. ಮೊನ್ನೆ ಅಷ್ಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ, ಅದನ್ನು ಬೇರೆ ಎಲ್ಲ ಹರಡಿ ಎಲ್ಲ ಹಾಳು ಮಾಡಿದ್ಲು. ಹಾಗೆ ಅಲ್ಲಿರೋ ಥಿಂಗ್ಸ್ನೆಲ್ಲ ಕೆಳಗೆಲ್ಲ ಹಾಕಿ ಗಲೀಜು ಮಾಡಿದ್ಲು. ನನಗೆ ಅದನ್ನು ಕ್ಲೀನ್ ಮಾಡೋದೇ ಒನ್ ಅವರ್ ಮೇಲಾಯಿತು. ಹಾಗೆ ಇಲ್ಲಿ ಮಧ್ಯಾಹ್ನ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿದ್ವಿ. ಇಲ್ಲಿ ಹೆಸರು ಕಾಳು ಜ್ಯೂಸ್ ಮಾಡಿದ್ವಿ. ಇಲ್ಲಿ ನನ್ನ ಮಗಳಿಗೂ ಬೇರೆ ಊಟ ಮಾಡೋಕ್ಕೆ ಇಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಅವಳು ಫ್ರೂಟ್ಸ್ ಎಲ್ಲ ತಿಂದಳು. ಇದು ಲಾಸ್ಟ್ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಅಲ್ಲಿ ಬಾಗಿಲಿಗೆಲ್ಲ ದೀಪ ಹಚ್ಚಿದ್ದೆ. ಇದು ಮಂಗಳವಾರ ನಾನು ಬೆಳಿಗ್ಗೆನೇ ತಿಂಡಿಗೆ ಪುಲಾವ್ ಮಾಡಿದ್ದೆ. ಹಾಗೆ ಪಲಾವನ್ನೆಲ್ಲ ತಿನ್ಕೊಂಡು ನನ್ನ ಮಗಳನ್ನು ಸಹ ಸ್ಕೂಲಿಗೆ ಕಳಿಸಿದೆ. ನನಗೆ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದ್ದಿತ್ತು. ಇಲ್ಲಿ ಊರಲ್ಲಿ ಒಂದು ಮದುವೆ ಇರೋದ್ರಿಂದ ಗಿಫ್ಟ್ ಪರ್ಚೇಸ್ ಮಾಡಲಿಕ್ಕಿದ್ದಿತ್ತು, ಅದಕ್ಕೋಸ್ಕರ ಗಿಫ್ಟ್ ಪರ್ಚೇಸ್ ಮಾಡೋಣ ಅಂತ ಹೊರಗಡೆ ಹೋದ್ವಿ. ಇಲ್ಲಿ ನಾನು ಗಿಫ್ಟೆಲ್ಲ ತಗೊಂಡೆ. ನನ್ನ ಮಗಳಿಗೂ ಸ್ವಲ್ಪ ಸೋಪು ಮತ್ತು ಟೂತ್ ಪೇಸ್ಟ್ ಎಲ್ಲ ಬೇಕಿತ್ತು, ಅದನ್ನೆಲ್ಲ ತಗೊಂಡೆ. ಹಾಗೆ ಗಿಫ್ಟ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮನೆಗೆ ಬಂದ್ವಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.